ಸಾವಕಾಶ ತಂಗಿ, ಹಳುಗ್ ನೋಡ್ಕೊಂಡು ನಡಿಬೇಕಿಲ್ಲ ನೋಡು.
ಏನಾಗಿಲ್ಲ ಅಣ್ಣ, ಸ್ವಲ್ಪ.
ಏನ್ ನೀ ಏನೋ ಒಂದು ಬಿ ಗೊತ್ತಾಗಲ್ಲ, ನಡೆಯೋದು ಬಿ ಹೆಂಗೆ ಗೊತ್ತ.
ಏ ಅಣ್ಣ, ಸ್ವಲ್ಪ ರೊಕ್ಕ ಇದ್ರೆ ಕೊಡ್ತೆ.
ರೊಕ್ಕ ಯಾಕೆ ಟೆನ್ಷನ್ ತೊತ್ತಿ, ಅಣ್ಣ ಇರತ್ತನ. ಎಷ್ಟು ಬೇಕು ಹೇಳಿ ನಿನಗೆ. ಈಗ ನೋಡು, ನಂಗೆ ಈಗ ಚೇಂಜ್ ನಮ್ಮಲ್ಲಿ ಇಷ್ಟೇವಾ, ಇವೆಷ್ಟು ತಗೋ. ನೀ ಟೆನ್ಷನ್ ತೊಗೋಬೇಡ, ನಿಂಗೆ ಎಷ್ಟು ರೊಕ್ಕ ಬೇಕಾಗ್ತಾವ ಅಂತ ಹೇಳು, ನಾನು ನಿಂಗೆ ಫೋನ್ಪೇ ಮಾಡ್ತೀನಿ. ಹಾಂ ಮುದ್ದು ತಂಗಿ.
Thank you ಅಣ್ಣ. ಏ ಅಣ್ಣ, ನಾ ಮೂವಿಗೆ ಹೋಗಿ ಬರ್ತೀನೋ ಫ್ರೆಂಡ್ಸ್ ಜೊತೆ.
ಮೂವಿಗೆ ಹೋಗ್ತಿ? ಆಯ್ತು ತಗೋ, ನಾನೇ ಡ್ರಾಪ್ ಮಾಡ್ತೀನಿ ಅಂತ ಯಾಕೆ ಟೆನ್ಷನ್ ತೊಗೋತೀನಿ? ನೀ ಸರಿಯಾಗಿ ಮೂವಿ ನೋಡು, ಎಂಜಾಯ್ ಮಾಡು. ನಿಂಗೆ ಏನಾರ ರೊಕ್ಕ ಗಿಕ್ಕ ಕಂಬಿದ್ರೆ ಹೇಳ, ನಾ ಕೊಡಲಿ. ಈ ಅಣ್ಣ ಇರತ್ತ, ನೀವು ಒಟ್ಟ ಟೆನ್ಷನ್ ತೊಗೋಬೇಡ. ಅಮೌಂಟ್ ಹಾಕ್ತೀನಿ ನೋಡು, ಬಂತಲ್ಲ ಫೋನ್ಪೇ?
ಹಾಂ ಅಣ್ಣ, ಬಂತ, Thank you.
ಹಾಂ.
ಏ ಅಣ್ಣ, ನಾ ಜರ ನಮ್ಮ ಫ್ರೆಂಡ್ ಜೊತೆ ಮೂವಿಗೆ ಹೋಗಿ ಬರ್ತೀನೋ, ಮನ್ಯಾಗ ಹೇಳಬೇಡ ಪ್ಲೀಸ.
ಏನು ಮೂವಿಗೆ ಹೋತಿ? ಎಲ್ಲಿ ಮನ್ಯಾಂದ ಹೊರಗೆ ಕಾಲಿಟ್ಟೆ ಅಂದ್ರೆ ನೋಡಿ, ಏನು ಬೇಕಾಗಿಲ್ಲ.
ಹೋಗೋಣ ಬರ್ತೀನಿ, ಜಲ್ದಿ ಜಲ್ದಿ ಬರ್ತೀನಿ
ಏನು ಮೂವಿ ನೋಡ್ತೀನಿ? ಅವೆಲ್ಲ ಆಗಾವಾಗ ಗೆಳತಿಯರು ಕೂಡ ಸೇರಿ ಮೂವಿಗೆ ಹೋಗ್ತಾಳಂತ. ನಾ ಪಪ್ಪ ಹೇಳೇನು, ನಿನ್ನ ಬಸ್ತಾನೇನೆ ಮಾಡಿಸ್ತೀನಿ, ಚಲೋ ಮೂವಿಗೆ ಹೋಗ್ತಾಳಂತ.
ಪ್ಲೀಸು. ನಾನು ಹೇಳ್ತೀನಿ ಬರಲಿ, ನಿಮ್ಮನ್ನ ಸುಷ್ಮಿತಾ ಕೂಡ ಹೊರಗೆ ಹೋಗಿದ್ದು ಹೇಳ್ತೀನಿ ನಾನು.
ಹ್ಞೂ.
ಹ್ಞೂ. ಏ ಅಣ್ಣ, ಒಂದು ಐವತ್ತು ರೂಪಾಯಿ ಇದ್ರು ಕೊಡು.
ಏ ಹೋಗಿ, ನಂಬಲ್ಲಿ ರೊಕ್ಕ ಇಲ್ಲ, ನನಗೆ ಬಂದು ರೊಕ್ಕ ಕೊಡು ಅಂತ. ಏನು ಐವತ್ತು ರೂಪಾಯಿ ಸುಮ್ಮ ಬರ್ತವೆ ನಿನಗೆ? ರೊಕ್ಕ ಬೇಕತ್ತ. ನಿಂಬಲ್ಲಿ ಅಲ್ಲೆಲ್ಲೋ ಅಕ್ಕಿ ಡಬ್ಬ್ಯಾಗ ಒಯ್ದು ಮುಚ್ಚಿಟ್ಟಿದೆಲ್ಲ ಅವತ್ತಾ ಬರ್ತಾನ.
ನೀ ಅಂತ ಅಣ್ಣಿದ್ದು ನೀನು ನಡೆ ಕಡೆ.
ನೀ ಅಂತ ತಂಗಿದಿ ನಡೆ, ಬರೀ ರೊಕ್ಕ ಕೇಳ್ತಾರೆ. ಎಷ್ಟೋ ತಂಗಿದಿರು ಅಣ್ಣಾಗ ರೊಕ್ಕ ಕೊಡ್ತಾರತ್ತ, ನೀನು ಇದ್ದಿ ಬರೀ ನಾನು ಜೀವ ತಿನ್ಲಿಕ್ಕೆ ಕೂತೀವಿ ನಡೆ.
ಹೌದಾ? ಆಯ್ತು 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 ಆಯ್ತು, ರೆಡಿ.
<laughs> ಬಿದ್ದು ಕಾಲ್ ಮುರ್ಕೋ, ಚಂದ ಚಂದ ನೋಡ್, ನಡ್ಲಿಕ್ಕೂ ಬರ್ಲೋಡು ಏನ.
ಅಂತ ಅಣ್ಣಿದ್ದು ನೀ ಬಿದ್ರೆ ಹತ್ತಿ ಪ್ರೀತಿ.
ಇದು.